ಆಳಂದ ಪಟ್ಟಣದಲ್ಲಿ ಕರ್ನಾಟಕ ನಗರ ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿ ಹಾಗೂ ಆಳಂದ ಪುರಸಭೆ ಸಂಯುಕ್ತ ಆಶ್ರಯದಲ್ಲಿ ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿನ ಜೆಜಿಎಂ ಯೋಜನೆ ಅಡಿಯಲ್ಲಿ ಆಳಂದ ತಾಲೂಕು ಕೊರಳಿ ಹಾಗೂ ಇತರ ನಾಲ್ಕು ಗ್ರಾಮಗಳಿಗೆ ಮೂವತ್ತಾರು ಕೋಟಿ ವೆಚ್ಚದಲ್ಲಿ ಬಹು ಗ್ರಾಮ ಕುಡಿಯುವ ನೀರು ಒದಗಿಸುವ ಯೋಜನೆಗೆ ಕರ್ನಾಟಕ ರಾಜ್ಯ ಪೊಲೀಸ್ ವಸತಿ ಮತ್ತು ಮೂಲಭೂತ ಸೌಲಭ್ಯ ಅಭಿವೃದ್ಧಿ ನಿಗಮ ನಿಯಮಿತ ಅಡಿಯೊಳಗ ಮೂರು ಪಾಯಿಂಟ್ ಹತ್ತೊಂಬತ್ತು ಕೋಟಿ ವೆಚ್ಚದಲ್ಲಿ ನಿರ್ಮಿಸಲಾಗುತ್ತಿರುವ ಹನ್ನೆರಡು ಪೊಲೀಸ್ ವಸತಿ ನಿಲಯಗಳಿಗೆ ಅಡಿಗಲ್ಲು ಹಾಗೂ ಕೇಂದ್ರ ಪುರಸ್ಕೃತ ಉದ್ಯಮ ಎರಡು ಪಾಯಿಂಟ್ ಸೊನ್ನೆ ಯೋಜನೆ ಅಡಿಯಲ್ಲಿ ಆಳಂದ ಪಟ್ಟಣಕ್ಕೆ ಅಮರ್ಜ ಅಣೆಕಟ್ಟು ಮೂಲದಿಂದ ನೀರು ಸರಬರಾಜು ಅಭಿವೃದ್ಧಿ ಯೋಜನೆಗೆ ಒಟ್ಟು ಅಂದಾಜು ಎಂಬತ್ತೈದು ಪಾಯಿಂಟ್ ಎಂಬತ್ತಾರು ಕೋಟಿ ವೆಚ್ಚದ ವಿವಿಧ ಕಾಮಗಾರಿಗಳಿಗೆ ಗ್ರಾಮೀಣ ಅಭಿವೃದ್ಧಿ ಹಾಗೂ ಪಂಚಾಯತ್ ರಾಜ್ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರಾದ ಪ್ರಿಯಾಂಕ್ ಖರ್ಗೆ ಚಾಲನೆಯನ್ನ ನೀಡಿದರು.
ಸುಮಾರು ಎಪ್ಪತ್ತಾರು ಕೋಟಿ ರೂಪಾಯಿ, ಗೃಹ ಇಲಾಖೆಯಿಂದ ಸುಮಾರು ಮೂರು ಕೋಟಿ ಇಪ್ಪತ್ತು ಲಕ್ಷ ರೂಪಾಯಿ ಹಾಗೂ ಗ್ರಾಮೀಣ ಅಭಿವೃದ್ಧಿಯ ಮತ್ತು ಪಂಚಾಯ ಪಂಚಾಯತ್ ರಾಜ್ ಇಲಾಖೆಯ ಜಲ್ ಜೀವನ್ ಮಿಷನ್ ಅಡಿಯಲ್ಲಿ ಮೂವತ್ತಾರು ಕೋಟಿ ರೂಪಾಯಿ, ಒಟ್ಟು ನೂರ ಇಪ್ಪತ್ತೈದು ಕೋಟಿ ರೂಪಾಯಿ ಸುಮಾರು ವೆಚ್ಚದಲ್ಲಿ ಬಹಳ ದೊಡ್ಡ ಕಾಮಗಾರಿಗಳನ್ನ ಇವತ್ತು ಶಂಕುಸ್ಥಾಪನೆಯನ್ನ ನಾವು ಮಾಡ್ತಾ ಇದ್ದೇವೆ. ಅಮೃತ್ ಯೋಜನೆ ಅಂದ್ರೆ ಅಟಲ್ ಬಿಹಾರಿ ವಾಜಪೇಯಿ ಅವರ ಹೆಸರಲ್ಲಿ ಇರೋದು. ಪ್ರಧಾನಮಂತ್ರಿ ಜಲಜೀವನ್ ಮಿಷನ್ ಅಂದ್ರೆ ಕೇಂದ್ರ ಸರ್ಕಾರ. ಆದ್ರೆ ಹೆಸರು ಯಾರದೇ ಇದ್ರೂ ಕೂಡ ಇವತ್ತು ನೂರ ಇಪ್ಪತ್ತೈದು ಕೋಟಿ ರೂಪಾಯಿ ಬರ್ತಾ ಇರೋ ದಳದಕ್ಕೆ ಇವತ್ತು ಬಿ ಆರ್ ಪಾಟೀಲ್ ಸಾಹೇಬ್ರು ಹಾಕಿರುವ ಶ್ರಮದಿಂದ ಅಂತ ಹೇಳಿ ನಾನು ಬಯಸ್ತಾ ಇದ್ದೇನೆ. ಬಹಳಷ್ಟು ಜನರಿಗೆ ಒಂದು ತಪ್ಪು ಕಲ್ಪನೆ ಏನಿದೆಯಪ್ಪ ಅಂದ್ರೆ, ಈ ಎಲ್ಲಾ ಕಾರ್ಯಕ್ರಮಗಳು ಹೊಸ ಕಾರ್ಯಕ್ರಮಗಳು ಮೋದಿ ಸರ್ಕಾರ.